ರೀ, ಹುಡುಗ ಬಂದು ನೋಡ್ಕೊಂಡು ಹೋದ್ನಲ್ಲ, ಏನಾದರೂ ಹೇಳಿದ್ನಾ ಹುಡುಗಿ ಇಷ್ಟ ಆಗಿದ್ದಾಳಂತ ಏನಾದ್ರೂ?
ಹಾ ಗಂಗಾ, ಹುಡುಗನ ಕಡೆಯವ್ರಿಗೆಲ್ಲರಿಗೂ ಹುಡುಗಿ ಇಷ್ಟ ಆಗಿದ್ದಾಳಂತೆ. ಫೋನ್ ಮಾಡಿದ್ರು ನಂಗೆ ಹೋದ್ಮೇಲೆ. ಮದುವೆ ಯಾವ ಇಟ್ಕೊಳ್ಳೋಣ ಹೇಳಿ ಅಂತ ಹೇಳಿದ್ದಾರೆ. ನಿಂಗೆ ಇಷ್ಟ ಆದರೆ ನೋಡು, ಮದುವೆ ಫಿಕ್ಸ್ ಮಾಡ್ಬಿಡೋಣ. ಇನ್ನೊಂದು ವಾರದಲ್ಲಿ ಮದುವೆ ಮಾಡಿ ಮುಗಿಸ್ಬಿಡೋಣ.
ಅಪ್ಪ, ನಂಗೆ ಅಷ್ಟು ದೂರ ಹೋಗೋಕೆ ಇಷ್ಟ ಇಲ್ಲ ಅಪ್ಪ. ಇಲ್ಲೇ ಎಲ್ಲಾದ್ರೂ ಹತ್ರದಲ್ಲಿ ನೋಡ್ಬೇಕಾಗುತ್ತಾನೆ. ಅದು ಈ ಊರು ಬಿಟ್ಟು ಬೇರೆ ಊರಿಗೆ ಹೋಗ್ಬೇಕು. ನನಗೆ ಯಾವಾಗಾದ್ರೂ ನಿಮ್ಮನ್ನ ನೋಡಬೇಕು ಅಂದರೆ ಬರೋದಕ್ಕೂ ಆಗಲ್ಲ. ನೋಡು ಜಯ, ಮದುವೆ ಸೆಟ್ ಆಗಿದೆ. ಅದು ಹಂಗಿರುವಾಗ ನೀನು ಅದು ಬೇಡ ಇದು ಬೇಡ ಆ ಊರು ಬೇಡ ಅಂತ ಹೇಳಂಗಿಲ್ಲ. ನಾವು ಮದುವೆ ಮಾಡ್ಕೊಡ್ತೀವಿ, ಹೋಗ್ತಾ ಇರ್ಬೇಕಷ್ಟೇ. ಅಮ್ಮ, ನೀನಾಗ ಇಷ್ಟು ಇಷ್ಟವಾಗಿ ಮಾತಾಡ್ತೀಯಾ? ನಿನಗೆ ನನ್ನ ಮೇಲೆ ಸ್ವಲ್ಪನೂ ಪ್ರೀತಿನೇ ಇಲ್ವಾ? ಅದು ಸರಿ, ನೀನು ಒಂದು ಮಾತಾದ್ರೆ ನಾನು ಕೇಳಿದ್ಯಾ ನಿನ್ನ ಹುಡುಗ ಇಷ್ಟ ಆದ್ನಾ ಇಲ್ವಾ ಅಂತ? ಏನು, ನಾನು ನಿನ್ನ ಕೇಳಬೇಕಾ ಹುಡುಗ ಇಷ್ಟ ಆದ್ನಾ ಇಲ್ವಾ ಅಂತ? ನೋಡು, ನಮ್ಮ ಮನೇಲಿ ಆ ಥರ ಪದ್ಧತಿ ಎಲ್ಲ ಏನೂ ಇಲ್ಲ. ಹುಡುಗನ್ ನೋಡ್ತೀವಾ, ಮದುವೆ ಮಾಡ್ಕೊಡ್ತೀವಾ, ಹೋಗ್ತಾ ಇರ್ಬೇಕಷ್ಟೇ. ಅದನ್ನ ಬಿಟ್ಟು ಬೇರೆ ಮಾತೆಲ್ಲ ಆಡಂಗಿಲ್ಲ ನನ್ನ ಹತ್ರ.
ಗಂಗಾ, ಸುಮ್ಮನಿರು. ನೋಡಮ್ಮ ಜಯ, ಹುಡುಗ ತುಂಬ ಒಳ್ಳೆಯವನು. ಅದರಲ್ಲೂ ಅವ್ರ ಅಪ್ಪ ಅಮ್ಮ ತುಂಬ ಒಳ್ಳೆ, ಇನ್ನೂ ಒಳ್ಳೆಯವರಿದ್ದಾರೆ. ನಿಂಗಮ್ಮನ ಇಷ್ಟ ಆಗುತ್ತಮ್ಮ, ಹೋಗು. ಅದು ಅಷ್ಟು ಅಲ್ಲದೆ ಆ ಊರಲ್ಲಿ ನಿಮ್ಮ ಚಿಕ್ಕಪ್ಪ ಎಲ್ಲ ಇದ್ದಾರಮ್ಮ, ನಿಂಗೆ ತುಂಬ ಸಹಾಯ ಆಗುತ್ತೆ.
ಆದರೂ ಅಪ್ಪ, ನಂಗೆ ಅಷ್ಟು ದೂರ ಹೋಗೋಕೆ ಇಷ್ಟ ಇಲ್ಲ ಅಪ್ಪ.
ಹಂಗಂದ್ರೆ ಹೆಂಗಮ್ಮ? ಎಲ್ಲ ಮದುವೆ ಸೆಟ್ ಆದ್ಮೇಲೆ ನಿಂಗೆ ಅನ್ನೋದು ಸರಿ ಬರೋಲ್ಲ ಮಗಳೇ. ನನ್ನ ಮಾತು ಕೇಳು, ನೀನು ಚೆನ್ನಾಗಿರ್ತೀನಿ, ನಿನ್ನ ಜೀವನ ಚೆನ್ನಾಗಿರುತ್ತೆ. ಅಷ್ಟು ಭಯ ಪಡ್ತೀಯ ಯಾಕೆ? ಏನೂ ಆಗಲ್ಲ, ಒಪ್ಕೊಂಡು ಆರಾಮ ಮದುವೆ ಮಾಡ್ಕೊಂಡು ಹೋಗಮ್ಮ.
ಕೇಳಿಸ್ತಾ ನಿಮ್ಮಪ್ಪ ಹೇಳಿದ್ದು? ಅಷ್ಟೇ ಮಾತ್ರ ಮಾಡು. ಇವಾಗ ಹೋಗು.
ಗಂಗಾ, ನೀನು ನಂಗೆ ಮಕ್ಳ ಹತ್ರ ಮಾತಾಡೋದು ತಪ್ಪು ಕಣೆ. ಏನಕ್ಕೆ ಹಂಗೆ ಅದಿರ್ತಿದ್ಯ ಅವ್ರನ್ನ?
ನೀವು ಸುಮ್ಮನಿರ್ರಿ, ಹೆಣ್ಮಕ್ಳನ್ನೆಲ್ಲ ಹಂಗೆ ಬೆಳೆಸ್ಬೇಕು. ತುಂಬ ಸದ್ರ ಕೊಟ್ಟರೆ ನೋಡಿ ಹೀಗೆ ತಲೆ ಮೇಲೆ ಕೂತ್ಕೊಂತಾರೆ. ಸರಿ, ಬೇಗ ಬೇಗ ಮದುವೆ ಮಾಡಿ ಮುಗಿಸಿ, ನಮ್ಗಿನ್ ತುಂಬ ಕೆಲಸ ಇದೆ. ಇವಳು ಒಬ್ಬಳೇ ಅಲ್ಲ, ಇವಳನ್ನ ಬಿಟ್ಟು ಇನ್ನು 3 ಜನ ಮದುವೆ ಮಾಡ್ಬೇಕು ನಾವು.
ಹ್ಞೂ, ಸರಿ ಸರಿ.
ಚಿಕ್ಕಿ, ನಾನು ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕಾಗುತ್ತೆ ಚಿಕ್ಕಿ. ಹೇಳು ಪ್ರಿಯಾ, ಅದ್ರಲ್ಲಿ ಸಂಕೋಚ? ಏನಾದರೂ ಸೀರೆ ಒಡವೆ ಅಂದ್ರೆ ಬೇಕಿತ್ತಾ ಅಥವಾ ಊರಿಗೆ ಏನು ಹೋಗ್ಬೇಕಾಗಿತ್ತಾ? ಹೇಳು, ಪರವಾಗಿಲ್ಲ. ಅಜ್ಜಿ ನೋಡಕ್ ಹೋಗ್ಬೇಕಂತ ಅನಿಸ್ತಿದ್ಯಾ ಚಿಕ್ಕಿ? ಅದೆಲ್ಲ ಅಲ್ಲ ಚಿಕ್ಕಿ, ನಾನು ಕೆಲ್ಸಕ್ಕೆ ಹೋಗ್ತೀನಲ್ಲ, ಅಲ್ಲಿ ನನಗೊಬ್ರು ಪರಿಚಯ ಆದರು. ಅವ್ರು ಹೇಳಿದ್ರು, ನಾನು ನಿನ್ನ ಮದುವೆ ಮಾಡ್ಕೊತೀನಿ, ನಿಮ್ಮ ಚಿಕ್ಕಪ್ಪ ಚಿಕ್ಕಮ್ಮನಿಗೆ ಹೇಳು ಅಂತ. ಅದಕ್ಕೆ ನಾನು ನಿಮ್ಗೆ ಹೆಂಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಚಿಕ್ಕಿ. ಅವರೇ ಬಂದು ಮನೇಲಿ ಕೇಳ್ತೀನಿ ಅಂದರು. ನಾನೇ ಬೇಡ, ಒಂದ್ಸರಿ ನಾನು ಮನೇಲಿ ಮಾತಾಡ್ತೀನಿ ಅಂತ ಹೇಳಿದೆ ಚಿಕ್ಕಿ. ಪ್ರಿಯಾ, ನೀನು ಏನು ಹೇಳ್ತಿದ್ಯಾ? ಈ ವಿಷಯ ನಿಮ್ಮ ಚಿಕ್ಕಪ್ಪಂಗೆ ನಾನು ಹೆಂಗೆ ಹೇಳಿ?
ಅದು ಅಲ್ಲದೆ ನಿಮ್ಮ ಚಿಕ್ಕಪ್ಪ ಅನ್ಕೋತಾರೋ ಏನೋ, ಹುಡುಗನ ಬಗ್ಗೆ ಎಲ್ಲ ವಿಚಾರಿಸಿದ್ಯಾ? ಹುಡುಗ ಒಳ್ಳೆಯವನಾ? ಹೌದು ಚಿಕ್ಕಿ, ಅವ್ರು ನನಗೆ ತುಂಬ ದಿನದಿಂದ ಪರಿಚಯ ಇದ್ದಾರೆ, ತುಂಬ ಒಳ್ಳೆಯವರು. ಅವ್ರಿಗೆ ನನ್ನ ಬಗ್ಗೆ ಎಲ್ಲ ವಿಷಯ ಗೊತ್ತಾಗಿದೆ ಚಿಕ್ಕಿ. ನಂಗೆ ಅಪ್ಪ ಅಮ್ಮ ಇಲ್ಲದೆ ಇರೋದು, ನಾನಿಲ್ಲಿರೋದು ಎಲ್ಲ ಗೊತ್ತು. ಆದರೂ ನನ್ನ ತುಂಬ ಇಷ್ಟಪಡ್ತಾರೆ ಚಿಕ್ಕಿ. ಅಷ್ಟೇ ಅಲ್ಲ, ನನಗೂ ಅವರಂದರೆ ಇಷ್ಟನೇ. ಅದಕ್ಕೆ ನೀವು ಹೆಂಗಾದ್ರೂ ಮಾಡಿ ಚಿಕ್ಕಪ್ಪನ ಹೇಳಿ ಒಪ್ಸಿ ಚಿಕ್ಕಿ. ಒಂದು ಕೆಲಸ ಮಾಡು, ನೀನೇ ಮಾತಾಡು ಚಿಕ್ಕಪ್ಪ ಹತ್ರ. ನಾನು ಹೇಳೋದಕ್ಕಿಂತ ನೀನೇ ಹೇಳ್ದೆ ಅರ್ಥ ಮಾಡ್ಕೊಳ್ತಾರೆ ಏನೋ, ಅದಕ್ಕೆ ನೀನೇ ಹೇಳು. ಅಯ್ಯೋ ಚಿಕ್ಕಿ, ನನಗೆ ಸಾಧ್ಯ ಇಲ್ಲ. ನನಗೆ ಚಿಕ್ಕಪ್ಪ ಅಂದರೆ ಭಯ ಆಗುತ್ತೆ. ನನ್ನ ಕೈಲ ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ. ಏನಾದರೂ ಮಾಡಿ ನೀವೇ ಹೇಳು ಚಿಕ್ಕಿ. ಸರಿ, ನಿಮ್ಮ ಚಿಕ್ಕಪ್ಪ ಬರಲಿ ಮನೆಗೆ, ಒಂದ್ಸರಿ ಮಾತಾಡಿ ಪ್ರಯತ್ನ ಪಡ್ತೀನಿ. ಹಂಗೂ ಆಗಿಲ್ಲ ಅಂದರೆ ಪರವಾಗಿಲ್ಲ ಚಿಕ್ಕಿ. ಚಿಕ್ಕಪ್ಪ ಬೇಡ ಅಂದರೆ ಏನು ಮಾಡೋಕ್ಕಾಗುತ್ತೆ? ನಾನು ಸುಮ್ಮನಾಗ್ಬಿಡ್ತೀನಿ, ಅವ್ರಿಗೆ ಹೇಳ್ಬಿಡ್ತೀನಿ ನೀವು ಬೇರೆ ಹುಡುಗ ನೋಡ್ಕೊಳ್ಳಿ ಅಂತ. ಸರಿ ಬಿಡು ಪ್ರಿಯಾ, ಬೇಜಾರು ಮಾಡ್ಕೋಬೇಡ. ನಾನು ಚಿಕ್ಕಪ್ಪಂಗೆಲ್ಲ ಒಪ್ಸ್ತೀನಿ ಬಿಡು. ಹಾಯ್, ಸರಿ ಚಿಕ್ಕಿ. ಹಂಗಂದ್ರೆ ಚಿಕ್ಕಿ, ನಾನು ಹಿಂಗೆ ಹೇಳ್ದೆ ಅಂತ ನಿಮಗೆ ಬೇಜಾರಾಯ್ತಾ? ನೋಡು, ಅಪ್ಪ ಅಮ್ಮ ಯಾರು ಅಂತ ಮನೆ ಕರ್ಕೊಂಡ್ಬಂದು ಇಟ್ಕೊಂಡ್ರೆ ಇವಳು ಎಂಥ ಕೆಲಸ ಮಾಡಿದ್ಲು ಅಂತ ಅನ್ಕೊಂತೀರಾ ಚಿಕ್ಕಿ? ಛೇ ಛೇ, ಹಂಗೆಲ್ಲ ಅನ್ಕೊಳ್ಳಲ್ಲ ಪ್ರಿಯಾ. ನನಗೆ ಗೊತ್ತು ನೀನು ಎಂಥ ಹುಡುಗಿ ಅಂತ. ಅಷ್ಟು ಅಲ್ಲದೆ ಏನು ಗೊತ್ತಾ ಈ ಥರ ಕೇಳ್ತೀನಿ ನಾನು. ನಮಗೂ ಯೋಚನೆ ಇರುತ್ತಲ್ವಾ ಎಂಥ ಹುಡುಗನೋ ಏನೋ ಅಂತ. ಅದು ಅಲ್ಲದೆ ನೀನು ಚಿಕ್ಕ ವಯಸ್ಸಿಂದ ತುಂಬ ಕಷ್ಟಪಟ್ಟಿದ್ಯಾ, ಮುಂದೆ ಆ ಕಷ್ಟ ಪಡಬಾರ್ದು ಅನ್ನೋದೇ ನಮ್ಮ ಒಂದು ಕಾಳಜಿ ಅಷ್ಟೇ. ನೀನು ತಪ್ಪು ತಿಳ್ಕೊಬೇಡ. ಇಲ್ಲ ಚಿಕ್ಕಿ, ನನಗೂ ಅರ್ಥ ಆಗುತ್ತೆ ನೀವೇನು ಕೇಳ್ತೀರಾ ಅಂತ. ನನಗೆ ಮನಸ್ಫೂರ್ತಿಯಾಗಿ ನಂಬಿಕೆ ಇದೆ ಚಿಕ್ಕಿ, ನನಗೆ ಅವ್ರು ಮೋಸ ಮಾಡಲ್ಲ ಅಂತ. ಹಂಗೂ ಒಂದು ವೇಳೆ ಮೋಸ ಆದರೆ ಅದು ನಿಮ್ಮ ತಪ್ಪಲ್ಲ, ನಾನು ಹಣೆ ಬರ್ದ ಬರ್ದಿದ್ದಾನಲ್ಲ ದೇವರು, ಆ ದೇವ್ರ ತಪ್ಪು ಅಂತ ಅನ್ಕೊತೀನಿ. ಯಾಕೆಂದರೆ ನನ್ನ ಜೀವನದಲ್ಲಿ ನಾನು ಖುಷಿಯಾಗಿರ್ಲೇಬಾರ್ದು ಅಂತ ಬರ್ದಿದ್ರೆ ಅದನ್ನು ಯಾರು ತಪ್ಸೋಕ್ಕಾಗಲ್ಲ ಚಿಕ್ಕಿ. ಆದರೂ ನಮ್ಮ ಪ್ರಯತ್ನ ಇರಬೇಕಲ್ಲ ಪ್ರಿಯ. ಹಣೆ ಬದೇ ಆಗಿದಂಗಾಗುತ್ತೆ ಬಿಡು ಅಂತ ಅನ್ಕೊಂಬಿಟ್ರೆ ಆಗಲ್ಲ ಹಂಗೆಲ್ಲ. ನಾವು ಪ್ರಯತ್ನ ಪಡಬೇಕಾಗತ್ತೆ. ಸರಿ, ಅಷ್ಟೆಲ್ಲ ಯಾಕೆ ಯೋಚನೆ ಮಾಡಬೇಕು? ಒಂದು ಕೆಲಸ ಮಾಡ್ತೀನಿ, ಹುಡುಗನ ಫಸ್ಟು ನನ್ನ ಹತ್ರ ಮೊದಲು ಮಾತಾಡೋಕೆ ಹೇಳು. ನನಗೇನಾನ ಓಕೆ ಅಂತ ಅನ್ಸಿದ್ರೆ ಆಮೇಲೆ ಚಿಕ್ಕಪ್ಪ ಹತ್ರ ಮಾತಾಡ್ತೀನಿ, ಸರಿನಾ? ಸರಿ ಚಿಕ್ಕಿ, ಹಂಗೆ ಮಾಡ್ತೀನಿ. ಮೊದಲು ನೀವೇ ಮಾತಾಡಿ, ಆಮೇಲೆ ಚಿಕ್ಕಪ್ಪಂಗೆ ಹೇಳೋರಂತೆ. ಸರಿ ಪ್ರಿಯ, ನೀನಿವಾಗ ಕೆಲ್ಸಕ್ಕೆ ಹೋಗಿ ಟೈಮ್ ಆಗುತ್ತೆ. ಸರಿ ಚಿಕ್ಕಿ. ದೇವರೇ, ಇವಳು ಹುಟ್ಸಾಗಿಂದಲೂ ಕಷ್ಟ ಅನುಭವಿಸ್ತಾನೆ ಬಂದವಳೆ, ಮದುವೆ ಅಂತ ಆಸೆ ಪಡ್ತಾವಳೆ. ಇವಳ ಆಸೆಗೆ ತಣ್ಣೀರು ಮಾತ್ರ ಹೆಚ್ಚಬೇಡ ದೇವ್ರೆ. ಆ ಹುಡುಗ ತುಂಬ ಒಳ್ಳೆಯವನಾಗಿರಲಿ, ಇವಳಿಗೆ ಯಾವಾಗಲೂ ಖುಷಿನೇ ಕೊಡಲಿ. ಅಜ್ಜಿ ಅಜ್ಜಿ, ನಾವಿಬ್ಬರು ಹೋಗಿ ಹೋಗಿ ಸಿನಿಮಾ ನೋಡ್ಕೊಂಡು ಬರ್ತೀವಿ ಅಜ್ಜಿ, ಕಾಸು ಕೊಡು. ಹೌದು ಅಜ್ಜಿ, ಸ್ವಲ್ಪ ಜಾಸ್ತಿನೇ ಕೊಡು, ಯಾಕೆಂದರೆ ನಮಗೇನು ತಿನ್ಕೊಂಡು ಹಂಗೆ ಬರ್ತೀವಿ. ಹೌದಾ, ಸರಿ, ಹುಷಾರಾಗಿ ಹೋಗಿ ಬನ್ನಿ. ರೋಡಲ್ಲಿ ತಲೆ ಬಗ್ಸ್ಕೊಂಡು ಹೋಗಿ ತಲೆ ಬಗ್ಸ್ಕೊಂಡೇ ಬರಬೇಕು, ಆಯಿತಾ? ಕಾಸು ಬೇಕಾ? ಎಷ್ಟು ಬೇಕಿತ್ತು? ಒಂದು 500 ರೂಪಾಯಿ ಕೊಡು ಅಜ್ಜಿ ಸಾಕು, ಜಾಸ್ತಿ ಏನು ಬೇಡ.
ಸರಿ, ಕೊಡ್ತೀನಿ ಇರು. ಅಂದಂಗೆ ನಿಮ್ಮ ದೊಡ್ಡಮ್ಮನ ಮಗಳು ನಿಮ್ಮ ಅಕ್ಕನ ಜೈನ್ಗೆ ಮದುವೆ ಫಿಕ್ಸ್ ಆಗತ್ತಂತೆ, ನಿಮ್ಗೆ ವಿಷಯ ಗೊತ್ತಾ? ಹ್ಞೂ ಗೊತ್ತು ಅಜ್ಜಿ. ಯಾಕೆ ನಿಂಗೆ ಗೊತ್ತಿಲ್ವಾ? ಹಂಗೇನಿಲ್ಲ, ನನಗೂ ಗೊತ್ತು, ಕೇಳಿದೆ ಅಷ್ಟೇ. ಸರಿ ಹೋಗಿ ಬನ್ನಿ. ಸರಿ ಅಜ್ಜಿ. ಕಾಸು? ನಾನೇನು ಕೊಡ್ಬೇಕು ಕಾಸು ನಿಮಗೆ? ನೀವೇ ತಗೊಂಡೋಗ್ರಿ, ನಿಮಗೆ ಎಲ್ಲ ಗೊತ್ತಲ್ಲ ಎಲ್ಲಿರುತ್ತೆ ಏನು ಅಂತ, ನಾನೇನು ಕೇಳ್ತೀರಾ, ತಗೊಂಡೋಗಿ. ಸರಿ ಅಜ್ಜಿ. ದಿವ್ಯಾ ಬಾರೇ ಹೋಗೋಣ. ಸರಿ ಅಜ್ಜಿ, ನಾವಿಬ್ರು ಹೋಗಿ ಬರ್ತೀವಿ. ಆ ಭವ್ಯ ಮತ್ತು ದಿವ್ಯಾ, ಆದರೂ ನಿಮ್ಮಿಬ್ಬರು ಬಟ್ಟೆ ಹಾಕೋ ನನಗೆ ಇಷ್ಟ ಆಗಲ್ಲಮ್ಮ. ಮೈ ತುಂಬ ಸೀರೆ ಉಟ್ಕೊಂಡೋದ್ರೆ ನೀವೆಷ್ಟು ಚೆನ್ನಾಗಿ ಕಾಣಿಸ್ತೀರಾ. ಹಂಗಾದೆ ತಾನೇ ನಿಮಗೂ ಒಂದು ಗಂಡು ಮದುವೆ ಮಕ್ಕಳಿಗೆ ಒಪ್ಕೊಳ್ಳೋದು. ಅಯ್ಯೋ ಅಜ್ಜಿ, ನಮ್ದಸ್ಕೇನಾಗಿದೆ, ಇವಾಗೆಲ್ಲ ಹಿಂಗೆ ಬಟ್ಟೆ ಹಾಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ಬಟ್ಟೆ, ನೀವೇ ಹಿಂಗೆ ಹೇಳ್ತಾ ಇರೋದು. ಸುಮ್ಮನಿರಿ ಅಜ್ಜಿ, ನಮಗೆ ಮದುವೆ ಮಾಡ್ಕೊಳ್ಳೋಕೆ ಹುಡುಗ ಕ್ಯೂವಲ್ಲಿ ನಿಂತ್ಕೊಂಡಿದ್ದಾರೆ ಗೊತ್ತಾ ನಿಮಗೆ? ಸರಿಯಾಗಿ ಹೇಳ್ದೆ ಅಕ್ಕ ನೀನು. ಈ ಅಜ್ಜಿಗೆ ಹಂಗೆ ನಮ್ಮ ಚೆನ್ನಾಗಿರೋ ಬಟ್ಟೆ ಹಾಕೊಂಡ್ರೆ ಅಜ್ಜಿಗೆ ಇಷ್ಟ ಆಗಲ್ಲ, ಹಳೆ ಮುದುಕಿ. ಬಾ ಹೋಗೋಣ ನಾವು. ಇವಾಗ ಆದಷ್ಟು ಬೇಗ ಒಂದು ಹುಡುಗನ ನೋಡಿ ಮದುವೆ ಮಾಡಿಬಿಡ್ಬೇಕು, ಆವಾಗಲೇ ಸರಿಯಾಗುತ್ತೆ. ನನಗೆ ಜಮೀನು ಕೆಲಸ ಮಾಡ್ಕೊಳ್ಳೋಕೆಲ್ಲ ಕಷ್ಟ ಆಗ್ತಾಯಿದೆ. ಹೆಂಗಾದ್ರೂ ಮಾಡಿ ನಮ್ಮ ಸೀನಿನ್ಗೆ ಹೇಳ್ಬೇಕು. ಸೀನಿನ್ಗೆ ಹೇಳಿದ್ರೆ ಏನೂ ಆಗಲ್ಲ, ನಮ್ಮ ಬೈಯನ್ಗೆ ಹೇಳ್ಬೇಕು ಚೂ ನೋಡ್ಕೊಳಪ್ಪ ಅಂತ. ಯಾಕೆಂದರೆ ನನಗೂ ಇತ್ತೀಚೆಗೆ ವಯಸ್ಸಾಗ್ತಾ ಬರ್ತೈತೆ, ನನಗೂ ಎಲ್ಲ ಮಾಡೋಕೆ ಕಷ್ಟ ಆಗ್ತೈತೆ. ಅದಕ್ಕೆ ಅವನಿಗೆ ಹೇಳ್ಬೇಕು ಸ್ವಲ್ಪ ಕೆಲಸ ಮಾಡ್ಕೊ ಅಂತ. ಅದಕ್ಕೆ ಮೊದಲು ಇವರಿಬ್ರಿಗೂ ಮದುವೆ ಮಾಡಿ ಮುಗಿಸ್ಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಯಾಕೋ ಈ ಹುಡುಗಿಯರಿಬ್ಬರು ನನ್ನ ಮಾತೇ ಕೇಳಲ್ಲ ಇತ್ತೀಚೆಗೆ, ಎದುರೆದುರೇ ಮಾತಾಡ್ತಾರೆ. ಅಂದಂಗೆ ಗಂಗಾ ಯಾಕೆ ಇನ್ನೂ ಬಂದಿಲ್ಲ? ದಿನ ಬಂದು ಹೋಗ್ತಿದ್ಲು, ಏನೋ ಇತ್ತೀಚೆಗೆ ಬರ್ತಾನೇ ಇಲ್ಲ. ಓ, ಮಗಳ ಮದುವೆ ಬ್ಯುಸಿಯಾಗಿರ್ತಾಳೇನೋ, ಅದಕ್ಕೆ ಬರ್ತಾ ಇಲ್ಲ ಅನಿಸುತ್ತೆ. ಬಿಡು, ಏನಾದರೂ ಮಾಡ್ಕೊಂಡ್ಲಿ.